ಇರಮ್ಮ, ನಡೀರಿ ಆ ಕಡೆ.
ಮೇಡಮ್, ಏನಿದು ಕೇಸು? ಯಾರಿವ್ರು? ಹಾ, ಏನ್ ಮಾಡಿದ್ರು?
ಏನೂ ಇಲ್ಲ, ಒಂದು ಸಂಸಾರನ ಹಾಳು ಮಾಡುವಂತ ಕೆಲಸ ಮಾಡಿದ್ದಾರೆ ಈ ಅಜ್ಜಿನೂ ಈ ಅಮ್ಮನೂ ಸೇರ್ಕೊಂಡು. ಅದಕ್ಕೆ ಹೇಳ್ಕೊಂಡ್ ಬಂದಿದ್ದೀನಿ. ಹಾ, ಬೆಳಗ್ಗೆ ಬಂದಿದ್ರಲ್ಲ ಅವರು, ಲಕ್ಷ್ಮಿ ಮತ್ತೆ ಸಣ್ಣಿ ಅನ್ನೋರು, ಅವ್ರು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಅದಕ್ಕೆ ಇವ್ರನ್ನ ಹೇಳ್ಕೊಂಡೋಗಿ, ಅವರಿಬ್ರು ಇದಾರಲ್ಲ ಅವ್ರ ಜೊತೆಗೇನೆ ಸೆಲ್ಗೆ ಹಾಕಿ ತಗೊಂಡೋಗಿ. ಹಾ, ಕರ್ಕೊಂಡೋಗಿ. ಅಯ್ಯೋ ಮೇಡಮ್ ಅವರೇ, ನಾವೇನಂತ ದೊಡ್ಡ ಅಪರಾಧ ಮಾಡೀವಿ? ಏನ್ ತಲೆ ಹೊಡೆದ್ವಾ ಅಥವಾ ಯಾರನ್ನ ಕಳ್ತನ ಮಾಡಿವಾ, ಹಾ, ಅಥವಾ ದರೋಡೆ ಮಾಡಿವಾ? ಏನ್ ಮೇಡಮ್ ಅವರೇ, ಏನೋ ಒಂದು ಚಾಡಿ ಮಾತು ಹೇಳಿದಕ್ಕೆ ಹಿಂಗ್ ಕರ್ಕೊಂಬತ್ತೀರಲ್ಲ. ಹಾ, ಬಿಡ್ರಿ ಮೇಡಮ್ ಅವರೇ, ಹಳ್ಳಿ ಅಂದ್ಮೇಲೆ ಇಂಥವೆಲ್ಲ ಇದ್ದಿದ್ದು ಸಾಮಾನ್ಯ. ನೀವೇನ್ ಮೇಡಮ್ ಅವರೇ, ಅವ್ರಿಗಂತೂ ಬುದ್ಧಿಲ್ಲ ಸಣ್ಣ ಲಸ್ಮಕ್ಕೋಗೆ, ಅವ್ರ ಮಾತು ಕೇಳ್ಕೊಂಡು ನೀವು ನಮ್ಮನ್ನ ಹಿಂಗೆ ಅರೆಸ್ಟ್ ಮಾಡಿ ಕರ್ಕೊಂಬಂದಿದ್ರಲ್ಲ ಮೇಡಮ್ ಅವರೇ, ಬಿಟ್ಬಿಡ್ರಿ ಹೋಗ್ಲಿ. ಹಾ.
ಏನಮ್ಮ ಏನು? ಅಲ್ಲ, ನಮ್ಮ ಮೇಡಮ್ಗೆ ಕಾನೂನು ಪಾಠ ಹೇಳಕ್ ಬರ್ತಾ ಇದೆಯಾ? ಹಾ, ಸುಮ್ಮನೆ ನಿಂತ್ಕೋಬೇಕು ಅಷ್ಟೇನೆ, ಇಲ್ಲಾಂದ್ರೆ ಏನು ಇಲ್ಲ, ಬೆಂಡೆತ್ ಬಿಡ್ತೀನಿ ನೋಡು. ಹಾ.
ಅಯ್ಯೋ ಏ ಸಾಕಿ, ಮುಚ್ಕೊಂಡು ನಿಂತ್ಕಳೆ ಸುಮ್ಮನೆ. ಯಾಕೆ ಸುಮ್ಮನೆ ಏನೇನೋ ಹೇಳಿ ಯಾಕೆ ಅವ್ರ ಹತ್ರ ಒದೆ ತಿಂತೀಯ? ನಿನಗೂ ಒದೆಯೋದಲ್ದೆ ನನಗೂ ಒದಿತಾರೆ, ನಿನಗೂ ಸೇರಿಸಿ. ಬಾಯಿ ಮುಚ್ಕೊಂಡು ನಿಂತ್ಕ ಸುಮ್ಮನೆ. ಹ್ಮ್ ಅಯ್ಯೋ, ನಾನು ಏನೋ ಏನೋ ಚಿಕ್ಕ ವಿಷಯಕ್ಕೆ ಯಾಕೆ ಕರ್ಕೊಂಬಂದೆ ಅಂತ ಹೇಳ್ದೆ. ಯಾನ್ ಸರ್ ನೀವು ಹಿಂಗೆ ಎದುರಿಸ್ತೀರ, ಒದಿತೀವಿ ಒದಿತೀವಿ ಅಂತಾನ. ನಾವೇನು ಬಿಡಿ ಹೋಗ್ಲಿ, ನಾನೇನು ಹೇಳಕ್ ಹೋಗಲ್ಲ. <laughs> ನಾನು ನಮ್ಮನ್ನು ಯಾವಾಗ ಬಿಡ್ತೀರಾ? ಆ ಅಲ್ಲ, ಈಗಿನ ಬಂದಿದ್ದೀರಾ ಸ್ಟೇಷನ್ಗೆ, ಅಷ್ಟರೊಳಗೆ ಅಲೇನೆ ಯಾವಾಗ ಬಿಡ್ತೀರಾ ಅಂತ ಕೇಳ್ತೀರಾ? ನಡೀರಿ ಒಳಿಕೆ ಮೊದಲು ಗೊತ್ತಾಗುತ್ತೆ, ಆಮೇಲೆ ಯಾವಾಗ ಬಿಡ್ತೀವಿ ಅಂತಾನೆ. ಹಾ, ಹೇಳ್ಕೊಂಡೋಗ್ರಿ ಇವ್ರನ್ನ, ಅವರಿಬ್ರು ಇದಾರಲ್ಲ ಅವ್ರ ಜೊತೆಗೆ ಬಿಡ್ರಿ ಇವ್ರನ್ನೂ.
ನಡಿಯಮ್ಮ ನಡಿ, ಹಂಗ್ಯಾಕ್ ಬಾಯಿ ತೆರ್ಕೊಂಡು ನಿಂತ್ಕಡಿ, ನಡಿ ಒಳಿಕೆ.
ಈ ಅಮ್ಮ ಸಾಮಾನ್ಯದಳಲ್ಲ ಅನ್ಸುತ್ತೆ ಈ ಸಾಕಮ್ಮ, ನೋಡ್ದಾ ನಮ್ಗೆ ಬುದ್ಧಿ ಹೇಳಕ್ ಬರ್ತಾಳೆ. ಹ್ಮ್ ಅದಕ್ಕೇನೆ ಅವ್ರಿಗೆ ಸಿಟ್ಟು ಬಂದು ಕಂಪ್ಲೇಂಟ್ ಕೊಟ್ಟಿರೋದು ಆ ಸಣ್ಣಿಯವರು. ಹಾ, ಒಂದೆರಡು ದಿವಸ ಇಲ್ಲಿರ್ಲಿ, ಸರಿಯಾಗಿ ಎದುರಿಸಿ ಒಂದ್ ಎರಡೇ ಬಿಟ್ಟು ಕಳಿಸ್ಬೇಕು. ಇನ್ನೊಂದ್ಸಲ ಹಿಂಗ್ ಯಾರಿಗೂ ಚಾಡಿ ಹೇಳಿ ಸಂಸಾರ ಹಾಳು ಮಾಡೋ ಬದುಕು ಮಾಡಬಾರ್ದು. ಹ್ಮ್. ಏ ಶಿಲ್ಪ, ಶಿಲ್ಪ ಎದ್ದಾಳೆ. ಏನೇ ಅಲ್ಲ, ಜೈಲ್ನಾಗಿದ್ದೀನಿ ಎಂಬುದು ಮರ್ತು ಹಿಂಗ್ ಗೊರಕೆ ಹೊಡ್ಕೊಂಡು ಬಿತ್ಕಂತೀಯಲ್ಲಿ? ಹಾ, ಅಯ್ಯೋ ಪಾಪ, ಬಂದ್ ಎರಡು ದಿವಸದಿಂದ ನಾ ನಿದ್ದೆ ಮಾಡಿರ್ಲಿಲ್ವಲ್ಲ ರಾತ್ರಿ ಎಲ್ಲನ, ಅದಕ್ಕೆ ಇವತ್ತು ಬೆಳಗ್ಗೆ ಹೊತ್ನಾಗೆ ನಿದ್ದೆ ಮಾಡ್ತಾ ಇದ್ದಾಳೆ. ಮಾಡ್ಲಿ ಮಾಡ್ಲಿ, ಹ್ಮ್ ಮಾಡಿರೋ ಕರ್ಮನ ಅನುಭವಿಸ್ಲಿ. ಹ್ಮ್ ಮನೆಯಾಳಿ ಇವಳು ನನ್ ಸಿಗಾಕ್ಸಕ್ ಕರ್ಕೊಂಬಂದು ನೋಡ್ದ ಎಂತ ಕೆಲಸ ಮಾಡಿಳು. ನಾನು ಹೆಂಗ್ ಗೊತ್ಲಾಗೆ ನೀ ಕದಿಯ ಕೆಲಸ ಬಿಟ್ಟತೆಗೆ ಏನನ್ನ ಕೆಲಸ ಮಾಡೋಣ, ಏನನ್ನ ವ್ಯಾಪಾರ ಮಾಡೋಣ ಅನ್ಕೊಂಡಿದ್ದೆ. ಇಲ್ಲ ದಾಸೆ ತೋರ್ಸ್ ನನ್ನ ಕರ್ಕೊಂಬಂದು ನನ್ನ ಸಿಗಾಕ್ಸಿದ್ದಲ್ದೆ ಇವಳು ಸಿಗಾಕೊಂಡು ಅನುಭವಿಸ್ತಾ ಹೇಳಿ. ಹ್ಮ್ ನನಗೂ ನಿದ್ದೆ ಎಳೀತೈತಪ್ಪ. ಅಯ್ಯೋ ಅಯ್ಯೋ, ಇಲ್ಲ ಯಾರೋ ಇಬ್ಬರಿದ್ದಾರೆ, ಇವ್ರೇನಾ? ಇವರಿಬ್ರ ಜೊತೆ ನಾವು ಇಲ್ಲಿರ್ಬೇಕಾ? ಯಾರಿವ್ರು? ಹಾ, ಬೋರ್ಡಲ್ಲಿ ಯಾವಳಿವಳು?
ಇಲ್ಲೇ ಇರ್ಬೇಕು ನೀವು ಇವ್ರ ಜೊತೆಗೆ. ಹಾ.
ಆ ಈ ಸೇಳಿನ ಸೇಳಿ ಸಾಕಮ್ಮ, ನೀನಾ? ನೀನ್ ಯಾಕೆ ಇಲ್ಲಿಗೆ ಬಂದೆ? ಆ ಯಾಕೆ ಅಂದ್ರೆ ಇಲ್ಲೇನೋ ಒಬ್ಬಟ್ಟು ಮಾಡ್ತಾ ಇದಾರಂತೆ, ಅದಕ್ಕೆ ತಿನ್ಕೊಂಡು ಹೋಗೋಣ ಅಂತ ಬಂದ್ವಿ ನಾನು ಸಾಕಮ್ಮನು. ಹಾ.
ಯಾಕಜ್ಜಿ ಯಾಕೆ ತಲೆ ಕೆಟ್ಟೈತಾ? ಒಬ್ಬಟ್ಟಂತೆ ಒಬ್ಬಟ್ಟು. ಹಾ, ಚೆನ್ನಾಗಿ ತಟ್ಕೊಳಿಸ್ತಾರೆ, ಬರ್ರಿ ಇಲ್ಲಿ ಒಬ್ಬಟ್ಟ. ಹಾ, ಮತ್ತಿನ್ನೇನೆ ಜೈಲಿಗೆ ಯಾಕೆ ಬರ್ತಾರೆ? ಹಾ, ಇಲ್ಲಿಗೆ ಯಾಕೆ ಬಂದೆ ನೀನು ಅಂತಂದ್ರೆ ಅದಕ್ಕೆ ನಾನು ಹಂಗಂದೆ. ಹಾ, ಯಾಕೆ ಬಂದೆ ಅಂದ್ರೆ ಏನ್ ತಪ್ಪು ಮಾಡಿ ಸಿಗಾಕಂಡ್ರಿ ಇಬ್ರುನು ಅಂತಾನ. ಹಾ, ನೀವಿಬ್ರುನು, ನೀನು ಇದೇ ಇವ್ರು ಇವ್ರೂರೇನಾ, ಸಾಕಮ್ಮೂರೇನಾ? ಹಾ, ನೀನ್ ಯಾರು ಅಂತ ನನಗೆ ಗೊತ್ತಿಲ್ಲ. ಹೌದು, ನಾವುನು ಸಾಕಮ್ಮರೂರೇನೆ, ಮೊನ್ನೆ ಬಂದು ಆ ಊರಿಗೆ ಸೇರ್ಕೊಂಡಿದ್ದೀನಿ. ನೀನ್ ಯಾರು? ನಿನಗೂ ಸಾಕಮ್ಮಗೂ ಏನ್ ಪರಿಚಯ? ಸಾಕಮ್ಮ, ಯಾರು ಇವ್ರು? ಹಾ, ನಿನಗ್ ಪರಿಚಯನಾ? ನಿಮ್ ಸಂಬಂಧಿಕರ? ಸಂಬಂಧಿಕರ? ಇವಳ ಮನೆಯಾಳಿಯವಳು. ಹಾ, ನಾನು ದೊಡ್ಡ ಶ್ರೀಮಂತೆ ಆಗಿದ್ದೆ, ನಿಧಿ ಎಲ್ಲ ಸಿಕ್ಕಿ ಈಗ ಇನ್ ಈ ಸೇಳಿನ ಮನೆಗೆ ಸೇರ್ಸ್ಕೊಂಡು ಮನೆ ಕೆಲಸಗಳು ಮಾಡ್ಕೊಂಡು, ಹಾ, ನನಗೆ ಬೆಣ್ಣೆ ಸವರಿ ಹಂಗಮ್ಮೋರೆ ಹಿಂಗಮ್ಮೋರೆ ಅಂತನ ನನಗಿಲ್ಲದ್ದೆಲ್ಲ ನಾ ತುಂಬಿ ಮನೆನೇ ದೋಚ್ಕೊಂಬಂದ್ರು ಇವಳುನು ಅವ್ರ ಅಣ್ಣನು ಸೇರ್ಕೊಂಡು. ಹಾ, ನಾನಿವತ್ತು ಅಲ್ಲಿ ಹಳೆ ಮನೆಗೆ ಇದ್ದೀನಿ ಅನ್ನೋದಕ್ಕೆ ಕಾರಣನೇ ಇವಳು. ಹಾ, ಇಲ್ದಿದ್ರೆ ನಾನು ಇವತ್ತು ಮಹಾರಾಣಿ ಮಹಾರಾಣಿ ತರ ಇರ್ತಿದ್ದೆ, ಸಾವುಕಾತಿ ಸಾಕಮ್ಮ ಆಗಿರ್ತಿದ್ದೆ ಆ ಊರಾಗೆ. ಹಾ, ನಿನಗೆ ಗೊತ್ತಿಲ್ಲ ಹಿಂದೆ ಏನ್ ನಡೆದೈತಿ ಎಂಬುದು. ಇವಳಿಂದಾನೆ ನಮ್ಮ ಮನೆನೇ ಹಾಳಾಗೋಯ್ತು. ಮನೆಯಾಳಿ ಅದೃಷ್ಟ ಬಂದು ನಿಧಿ ಸಿಕ್ಕಿತ್ತು. ಇವಳು ಬಂದ ಮನೆ ಕಾಲಿಕ್ಕಿ ಎಲ್ಲ ಹಾಳಾಗೋಯ್ತು. ಹೌದಾ, ನಿಮಗೆ ನಿಧಿ ಸಿಕ್ಕಿತ್ತಾ? ಸಾವುಕಾತಿ ಆಗಿದ್ದ ನೀನು? ಹಾ, ಹ್ಞೂ ಕಣಜ್ಜಿ, ದೊಡ್ಡ ಸಾವುಕಾತಿ ಆಗಿದ್ದೆ. ನಮ್ಮೂರಾಗೆ ಸಾವುಕಾಸಿದ್ದಪ್ಪ ಇಲ್ಲೇ, ಅವನಿಗಿಂತ ಒಂದ್ ಕೈ ಮೇಲ್ ಒಮ್ಮಂಗಿದ್ದೆ. ದೊಡ್ಡ ಅರಮನೆ ಅಂತ ಮನೆ ತಗೊಂಡಿದ್ದೆ. ಆದ್ರೆ ಈ ಮನೆಯಾಳಿಂದನ ಎಲ್ಲ ಕಳ್ಕೊಂಡು ಬೀದಿಗೆ ಬಂದ್ಬಿಟ್ಟೆ. ಹಾ, ಕೊನೆಗೆ ನನ್ನ ಸೊಸೆ ಕಾಲಿಡ್ದು ಬೇಡ್ಕೊಂಡು ಮನೆ ಒಳಗೆ ಸೇರ್ಕೊಂಡಂಗಾಯ್ತು. ಹಾ, ಇವಳಿಂದನ ಇವಳು ಎಷ್ಟು ಅನ್ಯಾಯ ಮಾಡ್ಯಾಳಂತ ನಮಗೆ ನಿನಗೆ ಗೊತ್ತಿಲ್ಲ. ಬರೀ ಕಾಲ್ ಕೆಲಸ ಮಾಡ್ಕೊಂಡು ಜೀವನ ಮಾಡೋದೇ ಇವಳದು ಮನೆಯಾಳಿದು. ಹಾ, ನಾನು ಇವಳ ನಂಬಿ ಕೆಲ್ಸಕ್ಕೆ ಇಕ್ಕೊಂಡ್ರೆ ನಮ್ಮ ಮನೆನೇ ದೋಚ್ಕೊಂಡು ಹೊರಟೋಗಿದ್ಲು ಅವ್ರ ಅಣ್ಣನ ಕರ್ಕೊಂಬಂದು ಮನೆಯಾಳಿ. ಹಾ, ಅದಕ್ಕೆ ಮತ್ತೀಗ ಜೈಲ್ನ ಕೊಳಿತಾ ಬಿದ್ದವಳೆ. ಹೌದಾ, ದೊಡ್ಡ ಮನೆ ತಗೊಂಡಿದ್ದ? ಅದೇ ಅಲ್ಲಿ ಯಾವುದೋ ಒಂದು ಆಳ್ ಮನೆ ತರ ಐತಲ್ಲ ದೊಡ್ಡದಾಗಿ ನಮ್ಮೂರಾಗೆ, ನಿಮ್ಮೂರಾಗೆ, ಆ ಮನೆಗಿದ್ದ ನೀನು? ಹ್ಞೂ, ಅದೇ ಮನೆಗಿದ್ದೆ. ಈಗ ಮನೆಗೆ ಯಾರು ಇಲ್ಲ. ಆ ಮನೆಗೆ ಕೊಂಡ್ಕೊಂಬ ಅಷ್ಟು ದುಡ್ಡು ಯಾರು ತಗೂ ಇಲ್ಲ. ಅಷ್ಟು ದೊಡ್ಡ ಮನೆ ನನಗೆ ಹೆಂಗೋ ನಿಧಿ ಸಿಕ್ಕಿತ್ತಲ್ಲ, ನಾನೇ ಕೊಂಡ್ಕೊಂಡಿದ್ದೆ. ಆದ್ರೆ ಏನ್ ಮಾಡೋದು, ಆಹಾ, ಎಲ್ಲ ನನ್ನ ಹಣೆ ಬರ. ಹೌದೇನೆ ಸಾಕಮ್ಮ? ಅಯ್ಯೋ, ನೀನ್ ನೋಡಿರ ಹಂಗ ಅನ್ಸದೇ ಇಲ್ವಲ್ಲೇ, ತಿರ್ಕೊಂಡ್ ತಿಮ್ಮಳಿದ್ದಂಗಿದೀಯ ಇವಾಗ. ಹಾ, ನೀನ್ ನೋಡಿದ್ರೆ ಊರಿಗೆ ದೊಡ್ಡ ಸಾವುಕಾತಿ ಆಗಿದ್ದೆ ಅಂತೀಯ. ಅಯ್ಯೋ ಅಯ್ಯೋ ಪಾಪ, ತುಂಬಾ ಅನ್ಯಾಯ ಆಗ್ಬಿಟ್ಟೈತೆ ನಿನಗೆ. ಹಾ, ಹಿಂಗ ಆಗ್ಬಾರ್ದಾಗಿತ್ತು ಬಿಡು. ಎಲ್ಲ ಆಗಿದ್ದು ಈ ಬೋರ್ಡದಲ್ಲಿ ಬೋಡಿಯಿಂದನ. ಹಾ, ಬೋರ್ಡದಲ್ಲಿ ಡಕ್ ಅಂತನ ಹೊಡೆದಾಕ್ಬೇಕಾಗಿತ್ತು, ಕುಂಬಳಕಾಯಿ ಹೊಡೆದಂಗೆ ಅವತ್ತೇನೆ. ಥೂ, ಇದೇನಿದು ಹಿಂಗ್ ಬೈ ಮಾಡ್ತಾ ಇದೀರಾ? ಸೇಳಿ, ಯಾರಿವ್ರು? ಯಮುನ್ ಎಲ್ಲೋ ನೋಡಿರೋ ನೆನಪು. ನಿಮ್ಮ ಹೆಸರು ಸಾಕಮ್ಮನೋ ಏನೋ ಐತೆ ಅಲ್ವಾ? ಈ ಸೇಳಿ ಏನೋ ನಿಮ್ಮ ಮನೆಗೆ ಏನೋ ಕದ್ಕೊಂಡ್ ಬಂದಿದ್ಲು ಅಂತೇಳಿ ನಮ್ಮನೆ ಹುಡುಕೆ ಬಂದಿದ್ರಲ್ವಾ ನೀವು? ಹಾ, ಹ್ಞೂ, ನಾನೇ ಆ ಸಾಕಮ್ಮ. ಹಾ, ನೀನು ಬಂದಿದ್ದೀಯ ಇವಳ ಜೊತೆಗೆ? ಹಾ, ಇಬ್ರು ಒಬ್ಬನ್ನೇ ಅಲ್ವಾ ಮದುವೆ ಆಗಿರೋದು? ಏನ್ ಇಬ್ರು ಒಂದೇ ಸಲ ಜೈಲಿಗೆ ಬಂದ್ಬಿಟ್ಟಿದ್ರೆ? ಏನ್ ನಿನ್ ಗಂಡನ್ ನಿಮ್ ಗಂಡನ್ನ ಏನನ್ನ ತಲೆಗಿಲೆ ಹೊಡೆದು ಸಾಯಿಸಿ ಬಂದಿದ್ರು ಹೆಂಗೆ ಇಬ್ರುನು? ಹಾ, ನೋಡೆ ಸೇಳಿ ಹೆಂಗಂತೈತಿ ಯಮ್ಮ, ನಾವು ತಲೆ ಒಡೆದ್ ಬಂದಿದೀವಂತೆ. ಹಾ ಏ ಸಾಕಮ್ಮ, ಮುಚ್ಕೊಂಡು ನಿಂತ್ಕ ಮತ್ ಕಲ್ತ್ಕ. ನಮ್ಮ ಬಗ್ಗೆ ನಿಮಗೆ ನಿನಗೆ ಗೊತ್ತಿಲ್ಲ ಸರಿಯಾಗಿ, ಸುಮ್ಮನೆ ಬಾಯಿಗೆ ಬಂದಂಗೆ ಮಾತಾಡಿದ್ರೆ ಏನೂ ಇಲ್ಲ. ಹಾ ಗ್ರಾಚಾರ ಬಿಡಿಸ್ಬಿಡ್ತೀನಿ, ನಾನು ಯಾರು ಅಂತ ಗೊತ್ತಲ್ಲ. ಸೇಳಿ ಕೊಂಡೆಗೆ ಒಂದ್ಸಲ ಕುಟುಕ್ದೆ ಅಂದ್ರೆ ನೀನ್ ಅಷ್ಟೇನೆ ಭೂಮಿ ಮೇಲೆ ಬದುಕಿರ್ಬಾರ್ದು, ಹಂಗಾಗ್ಬಿಡ್ತೀಯ. ಹುಷಾರು, ಇದು ಜೈಲು ಅಂತ ಬಾಯಿ ಮುಚ್ಕೊಂಡು ಸುಮ್ಮನೆ ಇದೀನಿ. ನೀನ್ ಎಷ್ಟೊಂದು ಏನು ಅಂದ್ರೂ ಸುಮ್ಮನೆ, ಏನಾರ ಹೊರಗಾಗ್ಬೇಕಾಗಿತ್ತು. ನೀನ್ ಏನೂ ಇಲ್ಲ, ಏನು ಮಾಡ್ತಿದ್ದೆ ಅಂತನ ಹೇಳಲ್ಲ, ತೋರಿಸ್ತಿದ್ದೆ ಮಾಡಿ. ಹಾ ತೋರಿಸ್ತಿದ್ದೆ ತೋರಿಸ್ತಿದ್ದೆ. ಹಾ ಏನು ಇದೇನು ಅಪ್ಪನ ಮನೆ ಉಪ್ಪಿಟ್ಟಲ್ಲ ಕಣಮ್ಮ, ನೀನ್ ಏನ್ ಬೇಕಾದ್ರೂ ಮಾಡಕ್ಕೆ. ಓಹೋ, ಏನ್ ಇವಳು ದೊಡ್ಡ ರೌಡಿ ನೋಡು, ಇವ್ರ ಅಣ್ಣ ರೌಡಿ ಅಂತೇಳಿ ಎದ್ರಿಕೊಂಡ್ಬಿಡ್ತಾರೆ. ಅವನು ಅದೆಲ್ಲಿ ಹೋಗಿ ಅದ್ ಯಾವ ಜೈಲ ಕೊಳಿತಾ ಬಿದ್ದೇವನೋ ಏನ್ ಕತ್ತೀಯ. ಹಾ ಇವಳು ಇಲ್ಲಿ ಕೊಳಿತಾ ಇದ್ದಾಳೆ. ಅದಕ್ಕೆ ಮತ್ತೆ ಹೇಳೋದು ಕಣ್ಣೆಂತಿ ಏನ್ ಮುಂಡೆ ಅಂತಾನೆ. ಹಾ ಕಳ್ತನ ಮಾಡಿದವರು ಯಾವತ್ತೂ ಉದ್ಧಾರ ಆಗಲ್ಲ. ಹಾ ಒಂದಲ್ಲ ಒಂದ್ ದಿವಸ ಮಣ್ಣ ಮಣ್ಣಾಗ್ಲೇಬೇಕು. ಓಹೋ, ನೀನೇನ್ ಸಾಚನ? ನೀನು ಇವಾಗ ಅದ್ ಎಲ್ಲಿ ಕಳ ಕೆಲಸ ಮಾಡಿ ಅದ್ ಯಾರಿಗೆ ಮುಂಡ ಮೋಚಿ ಇಲ್ಲಿಗೆ ಬಂದು ಸಿಗಾಕೊಂಡಿದ್ಯೋ ಏನೋ ಯಾರಿಗ್ ಗೊತ್ತು. ಹಾ ನೀನೇನೇನು ಒಳ್ಳೆ ಕೆಲಸ ಮಾಡಿದ್ಯಾ? ಹಾ ಒಳ್ಳೆ ಕೆಲಸ ಮಾಡಿದ್ರೆ ನೀನ್ ಯಾಕೆ ಇಲ್ಲಿಗೆ ಬರ್ತಿದ್ದೆ? ಸನ್ಮಾನ ಮಾಡೋರು ಇಲ್ಲಿಗೆ ಜೈಲಿಗೆ ಹಾಕ್ತಿರ್ಲಿಲ್ಲ ಒಳ್ಳೆ ಕೆಲಸ ಮಾಡಿದ್ರೆ. ಹಾ ನೀನು ಏನೋ ಮನೆಯಾಳ ಕೆಲಸ ಮಾಡಿನೇ ಮತ್ತೆ ಬಂದಿರೋದು. ಏನ್ ಸಾಚಮ್ಮ ಹೇಳಕ್ಕೆ ಅಂತ ಹೇಳು, ಮುಚ್ಕೊಂಡು ನಿಂತ್ಕ ಸುಮ್ಮನೆ. ಇಲ್ಲಾಂದ್ರೆ ಪೊಲೀಸ್ನವ್ರು ಬಂದ್ರೆ ಅಷ್ಟೇನೆ ಮಕ್ಕುಗಿತಾರ ಓಸರ್ಗುನು. ಹಾ ಆಮೇಲೆ ಒಂದ್ ಹೊತ್ತಿನ ಊಟ ಕೊಡಲ್ಲ, ಜಗಳ ಗಿಗಳ ಮಾಡ್ಕೊಂಡ್ರೆ. ಅದಕ್ಕೆ ಸುಮ್ಮನೆ ಇದ್ದೀನಿ, ಇಲ್ಲಾಂದ್ರೆ ಏನಿಲ್ಲ ತಪ್ಪ ಕಪ್ಪಾಳಕ್ಕೆ ಬಾರಿಸ್ಬಿಡ್ತಿದ್ದೆ. ಲೇ ಸಾಕಮ್ಮ, ಜಗಳ ಆಡ್ಬೇಡ್ವೆ, ಪೊಲೀಸ್ನವ್ರು ಏನೋ ಬಂದ್ರೆ ಆಮೇಲೆ ಊಟ ಕೊಡ್ದಂಗಾದತು. ಹಾ ಸುಮ್ನಿರು. ಮತ್ತೆ ಹೆಂಗ್ ಸುಮ್ನಿರ್ಲಿ ಕದ್ರಜ್ಜಿ, ಇಂಥ ಮೈಯಾಳಿನ ನೋಡಿನು. ಇವಳು ಅವತ್ತೇ ನಾನು ಕತ್ಕೊಂಡು ಹೋಗ್ಲಿಲ್ಲ ಅಂದ್ರೆ ನನಗಿವತ್ತಿಂಥ ಪರಿಸ್ಥಿತಿ ಬರ್ತಾನೆ ಇರ್ಲಿಲ್ಲ. ಹಾ ನಾನು ಮಹಾರಾಣಿ ತರ ಇರ್ತಿದ್ದೆ, ಕೈಗೊಬ್ಬರು ಆಳು ಕಾಲ್ಗೊಬ್ಬರು ಆಳು ಇಕ್ಕೊಂಡು. ಹಾ ನಿನ್ನಂತರ್ನ ಎಷ್ಟ್ ಜನ ಬೇಕಾದ್ರೂ ಮನೆ ಕೆಲ್ಸಕ್ಕೆ ಇಕ್ಕೊಂತಿದ್ದೆ. ಏನ್ ಮಾಡ್ತೀಯ, ಈ ಮನೆ ಆಳಿಂದನ ನಾನೇ ಮನೆ ಕೆಲಸದಳಾದಂಗೆ ಆಗ್ಬಿಟ್ಟಿದ್ದೀನಿ. ಹೋಗ್ಲಿ ಬಿಡೆ, ಹೋಗ್ಲಿ ಬಿಡು, ನಿಧಾನಕನ ಮಾತಾಡು, ಯಾಕಂಗ್ ಗರ್ಸೆ ಆಡ್ತೀರಾ, ಸುಮ್ಮನೆ ನಿಂತ್ಕೊಳ್ರಿ. ಆಮೇಲೆ ಪೊಲೀಸ್ನವ್ರು ಬಂದು ಆಮೇಲೆ ಕೋಲ್ ತಕೊಂಡು ಒಡೆದ್ಗಿಡ್ದಾರು. ಸಾಕಮ್ಮ, ಇಲ್ಲಿ ಉಂಬಕ್ಕೆ ತಿಂಡಿ ಪಂಡಿ ಎಲ್ಲ ಕೊಡ್ತಾರ? ಹಾ ಕಾಫಿ ಎಲ್ಲನ? ಹ್ಞೂ ಕೊಡ್ತಾರೆ ಕೊಡ್ತಾರೆ, ತಿಂಡಿ ಊಟ ಕೋಳಿ ಸಾರು ಕುರಿ ಸಾರು ಎಲ್ಲ ಮಾಡಿರ್ತಾರೆ. ಕುಕ್ಕಡ್ರಿ ಕುಕ್ಕಡ್ರಿ, ಗೊತ್ತಾಗುತ್ತೆ. ಇವಾಗಿನ ಬಂದಿದ್ದೀರಾ ಗೊತ್ತಾಗುತ್ತೆ, ಹೋಗ್ತಾ ಹೋಗ್ತಾನೆ. ಹಾ ಅದೇನ್ ಕೆಲಸ ಮಾಡಿದ್ರು ಇಲ್ಲಿಗೆ ಜೈಲಿಗೆ ಎಳ್ಕ ಬರೋ ಅಂಥದ್ದು ನೀವಿಬ್ರು? ನಾವೇನ್ ಮಾಡೋಣ, ಅಯ್ಯೋ ಸುಮ್ಮನೆ ಏನೋ ಒಂದ್ ಸ್ವಲ್ಪ ಜಗಳ ಆಯ್ತು ಅದಕ್ಕೆ ಬಂದಿದೀವಿ ಅಷ್ಟೇನೆ. ನಾವೇನೇನ್ ನಿಮ್ಮಂಗೇನು ಕಳ ಕೆಲಸ ಮಾಡಿಲ್ಲ. ನೀವಿಬ್ರು ಏನ್ ಮಾಡಿದ್ರಿ? ಹಾ ನಾವು ಏನು ಮಾಡಿಲ್ಲ. ಹಾ ಸುಮ್ಮನೆ ಒಂದೆರಡು ದಿವಸ ಇಲ್ಲಿರಂತೆ ಅಂತ ಹೇಳಿ ಕರ್ಕೊಂಬಂದ್ಯಾರ ಪೊಲೀಸ್ನವರು. ಹಾ ಅಷ್ಟೇನೆ, ಸುಮ್ಮನೆ ಕರ್ಕೊಂಬಂದ್ಯಾರ ಸುಮ್ಮನೆ. ಹಾ ಒಂದೆರಡು ದಿವಸ ಇರ ಇದ್ದೋಗು ಅಂತಾನೆ. ಏನಂಗೇನೆ ಇದು ನಿಮ್ಮ ಮಾವನ ಮನೆ ನೋಡು, ಇದ್ದೋಗಮ್ಮ ಅಂತೇಳಿ ಕರ್ಕೊಂಬಂದೇವ್ರಿ. ಪಲ್ಲಕ್ಕಿ ಮೇಲೆ ಮೆರವಣಿಗೆ ಒರೆಸ್ಕೊಂಡು ಇವಳನ್ನ ಏನೋ ಕಳ ಕೆಲಸ ಮಾಡಿರ್ತೀಯ, ಅದಕ್ಕೆ ಎಳ್ಕೊಂಬಂದು ಹಾಕ್ಯ ಸರಿಯಾಗಿ. ಹಾ ಅಯ್ಯೋ ಸಾಕಮ್ಮ, ಹೋಗ್ಲಿ ಬಿಡಿ. ನೀವು ಯಾವ ಬಂದು ನಾನು ಮನೆ ಕಂಡಿದ್ದೆ ಚೆನ್ನಾಗಿ ನಿದ್ದು ಬಂದಿತ್ತು, ಇದ್ದೇನು ಎಲ್ಲ ಹಾಳು ಮಾಡಿವು. ಹಾ ದರಿದ್ರದವು. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ನೀವು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.